ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 40ನೇ ಅಧ್ಯಾಯ 27-28 ವಾಕ್ಯಗಳು. Isaiah chapter 40 verse 27 and 28. ಯಾಕೋಬೇ, ಇಸ್ರಾಯೇಲೇ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲ ಎಂದು ಏಕೆ ಅಂದುಕೊಳ್ಳುತ್ತಿ? ನೀನು ಗ್ರಹಿಸಲಿಲ್ಲವೋ, ಕೇಳಲಿಲ್ಲವೋ? ಯೆಹೋವನು ನಿರಂತರ ದೇವರು, ಭೂಮಿಯ ಕಟ್ಟ ಕಡೆಗಳನ್ನು ನಿರ್ಮಿಸಿದವನು ಆಗಿದ್ದಾನೆ. ಆತನು ದಣಿದು ಬಳಲುವುದಿಲ್ಲ, ಆತನ ವಿವೇಕವು ಪರಿಶೋಧನೆಗೆ ಅಗಮ್ಯ. ಹಾಲೆಲೂಯ, ಹಾಲೆಲೂಯ. ದೇವರು ನೇರವಾಗಿ ನಮ್ಮನ್ನು ನೋಡಿ ಹೇಳುವಂತಹ ಮಾತು, ಯೆಹೋವನು ಬಳಲಿ ಹೋದವರನ್ನು ಬಲಪಡಿಸುವ ದೇವರಾಗಿರುತ್ತಾರೆ. ತಡವಾಗುವಾಗ ನಮ್ಮ ಜೀವನದಲ್ಲಿ ಹಲವಾರು ಕಾರ್ಯಗಳಿಗಾಗಿ ನಾವು ಕಾಯುತ್ತಾ ಇರುತ್ತೇವೆ, ನಂಬುತ್ತಾ, ಪ್ರಾರ್ಥನೆ ಮಾಡುತ್ತಾ, ಎದುರು ನೋಡುತ್ತಾ, ದೇವರನ್ನೇ ಅವಲಂಬಿಸುತ್ತಾ ಇರುತ್ತೇವೆ. ಆದರೆ ಕೆಲವು ಸಾರಿ ಕೆಲವೊಂದು ಕಾರ್ಯಗಳು ತಡವಾಗುತ್ತಾ ಇರಬಹುದು. ಆ ತಡವಾಗುವಾಗ ನಮ್ಮ ಮನಸ್ಸಿನಲ್ಲಿ ಬರುವಂಥ ಯೋಚನೆ ಏನು? ಅಯ್ಯೋ, ನನ್ನ ನ್ಯಾಯವು ದೇವರ ಲಕ್ಷ್ಯಕ್ಕೆ ಬಂದಿಲ್ಲವಲ್ಲ, ಬಿದ್ದಿಲ್ಲವಲ್ಲ. ಹಾಲೆಲೂಯ. ಅಂತಹ ಒಂದು ಯೋಚನೆಗಳು ನಮಗೆ ಬರಬಹುದು, ಒಂದು ಬೇಸರಿಕೆ ಬರಬಹುದು, ಒಂದು ಸೋಲು ಬರಬಹುದು, ಆತ್ಮದಲ್ಲಿ ಕುಂದಿ ಹೋಗಬಹುದು, ಮನ ಕುಂದಿ ಹೋಗಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಇಲ್ಲ, ನಿನ್ನ ಎಲ್ಲ ನ್ಯಾಯವು, ನಿನ್ನ ಎಲ್ಲ ಪ್ರಾರ್ಥನೆ, ನಿನ್ನ ಎಲ್ಲ ಕೋರಿಕೆ, ನಿನ್ನ ಎಲ್ಲ ಕಣ್ಣೀರು, ನಿನ್ನ ಎಲ್ಲ ವಿಜ್ಞಾಪನೆ ನನ್ನ ಲಕ್ಷ್ಯಕ್ಕೆ ಬಂದಿದೆ. It is in my notice. ನನ್ನ ಕಣ್ಣಿಗೆ, ನನ್ನ ಮುಂದೆ ಅದು ಇದೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಯಾಕಂದರೆ ದೇವರು, ನೀನು ಗ್ರಹಿಸಲಿಲ್ಲವೋ, ನೀನು ತಿಳಿಯಲಿಲ್ಲವೋ, ನಿನ್ನ ದೇವರು ನಿರಂತರ ದೇವರು, ಇಟರ್ನಲ್ ಗಾಡ್, ಆದಿಯಿಂದಲೂ ಇರುವ ದೇವರು. ಅವರು ಬಳಲುವುದಿಲ್ಲ, ಅವರು ಸೋತು ಹೋಗುವುದಿಲ್ಲ, ಅವರ ವಿವೇಕವು ಅಗಮ್ಯವಾಗಿದೆ, ಅವರ ಜ್ಞಾನ ಅಗಮ್ಯವಾಗಿದೆ. ಹಾಲೆಲೂಯ. ಅಂತ ಅನಂತ ಜ್ಞಾನವುಳ್ಳ ಜ್ಞಾನಿಯಾಗಿರುವ ದೇವರು ನಿಮ್ಮ ಒಂದು, ಹಾಲೆಲೂಯ, ನೀವು ಈ ಭೂಮಿಯಲ್ಲಿ ನಿಮ್ಮ ನ್ಯಾಯವನ್ನು, ಕೂಗನ್ನು ಕೇಳದೆ ಇರುತ್ತಾರಾ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ, ಜ್ಞಾಪಕಪಡಿಸುತ್ತಾರೆ. Is reminding you that yes, I have seen, I have heard. ನಿನ್ನನ್ನು ನೀನು ನೋಡಿದ್ದೇನೆ, ನಿನ್ನನ್ನು ಕೇಳಿದ್ದೇನೆ ಮಗನೇ, ನಿನ್ನ ನ್ಯಾಯ ನನ್ನ ಲಕ್ಷ್ಯಕ್ಕೆ ಬಂದಿದೆ, ಮರೆಯಾಗಲಿಲ್ಲ. It is not hidden from me. Nothing can be hidden from God. ದೇವರಿಂದ ಮರೆಯಾಗಿ ಒಂದು ಇರುವುದಿಲ್ಲ. ಕೆಡುಕು ಮಾಡುವವನನ್ನು ದೇವರು ನೋಡುತ್ತಾ ಇದ್ದಾರೆ, ಕೆಡುಕನ್ನು ಅನುಭವಿಸುವವರನ್ನು ದೇವರು ನೋಡುತ್ತಾ ಇದ್ದಾರೆ, ಅನ್ಯಾಯ ಮಾಡುವವರನ್ನು ದೇವರು ನೋಡುತ್ತಾ ಲಕ್ಷ್ಯವಿಟ್ಟು ನೋಡುತ್ತಾ ಇದ್ದಾರೆ, ಅನ್ಯಾಯ ಸಹಿಸುವವರನ್ನು ಕೂಡ ಅವರು ಲಕ್ಷ್ಯವಿಟ್ಟು ನೋಡುತ್ತಾ ಇದ್ದಾರೆ. ಆದ ಕಾರಣ ದೇವರಿಗೆ ಮರೆಯಾಗಿರುವುದು ಒಂದೂ ಇಲ್ಲ. Everything that is done in dark ಅದು ಕೂಡ ದೇವರಿಗೆ ಗೊತ್ತು. ಹಲ್ಲೆಲೂಯ. ಸೊ ನಾವು ಭಯಪಡಬೇಕಾದ ಅವಶ್ಯಕ ಇಲ್ಲ. ತಪ್ಪು ಮಾಡದೇ ಇರುವಾಗ ಭಯಪಡುವ ಅವಶ್ಯಕತೆ ಇಲ್ಲ. ನಾವು ಚಿಂತೆ ಮಾಡಿ ನಾವು ಸಂದೇಹ ಪಡುವಂತಹ ಅವಶ್ಯಕತೆ ಇಲ್ಲ. ಹಲ್ಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಒಪ್ಪಿಸಿಕೊಡೋಣವ. ಹಲ್ಲೆಲೂಯ. ನಮ್ಮ ಜೀವನ ಹೇಗಿದೆ ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ದೇವರಿಗೆ ಮರೆಯಾಗಿರುವುದು ಒಂದು ಇಲ್ಲ. ಆತನ ಲಕ್ಷ್ಯಕ್ಕೆ ಎಲ್ಲವೂ ಬಿದ್ದಿರುತ್ತದೆ. ಆತನು ಮೊದಲನೆಯ ದಿನದಲ್ಲೇ ನೋಡಿದ್ದಾರೆ ನಿಮ್ಮ ಪ್ರಾರ್ಥನೆಯನ್ನ, ವಿಷಯವನ್ನ. ಓ ಹಾಲೆಲೂಯ, ಮೊದಲನೆಯ ದಿನದಲ್ಲೇ ಆತನು ಕೇಳಿದ್ದಾರೆ, ಅವರು ನೋಡಿದ್ದಾರೆ, ಆತನಿಗೆ ಲಕ್ಷ್ಯಕ್ಕೆ ಬಂದಿದೆ. It is in his presence, it is in his books, it is in his accounts. Hallelujah. Oh, it is in his mind. Hallelujah. ಮರೆಯಾಗುವುದಿಲ್ಲ. ದೇವರು ನಿರಂತರ ದೇವರು, ನಿಮ್ಮ ದೇವರು ಅನಾದಿ ಕಾಲದಿಂದ ಇರುವ ದೇವರು, ಇಟರ್ನಲ್ ಎವರ್ಲಾಸ್ಟಿಂಗ್ ಫಾದರ್. ಅಲ್ಲೆಲ್ಲೂಯ. ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ಅಲ್ಲೆಲ್ಲೂಯ. ಆಶಾಭಂಗ ಆಗುವುದಿಲ್ಲ, ನೀವು ಲಜ್ಜೆ ಪಟ್ಟು ಹೋಗುವುದಿಲ್ಲ. ಚಿಂತೆಯನ್ನು ಬಿಡ್ರಿ, ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ಓ ನಿಶ್ಚಿಂತರಾಗಿರ್ರಿ, ದೇವರು ನೋಡಿಕೊಳ್ಳುತ್ತಾರೆ. ಬಂದೇ ಬರುತ್ತದೆ, ದೇವರು ಮಾಡೇ ಮಾಡುತ್ತಾರೆ, ನನ್ನ ನ್ಯಾಯ ಬರುತ್ತದೆ. If it is in God's hands it will come ಎಂಬುದಾಗಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಎಲ್ಲವನ್ನು ಬಲ್ಲವರು, ದೇವರು ಎಲ್ಲವನ್ನು ನೋಡುವವರು, ಕೇಳುವವರು, ಲಕ್ಷ್ಯ ಕೊಡುವವರು. ಹಲ್ಲೆಲೂಯ. ಆದ ಕಾರಣ ನೀವು ಬಿಡಬೇಡ್ರಿ. ದೇವರನ್ನ ಅವಲಂಬಿಸ್ರಿ, ದೇವರನ್ನೇ ನಂಬ್ರಿ, ದೇವರನ್ನೇ ಎದುರು ನೋಡ್ರಿ. ಅಲ್ಲಿ ಇಲ್ಲಿ ಎದುರು ನೋಡುವುದು ಬೇಡ. ದೇವರ ಕಡೆಗೆ ಮಾತ್ರ ನಿಮ್ಮ ಕಣ್ಣುಗಳು ನೋಡುತ್ತಾ ಇರಲಿ. ದೇವರು ನಿಮ್ಮ ನ್ಯಾಯವನ್ನು ಬಟ್ಟ ಬಯಲಿಗೆ ತರುತ್ತಾರೆ. ಹಾಲೆಲೂಯ. ಅವರು ನಿರಂತರ ದೇವರು, ಅವರು ಬಳಲಿ ಹೋಗುವುದಿಲ್ಲ. ಆದರೆ ಬಳಲಿ ಹೋದವರನ್ನು, ಕಾದು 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 ಸುಸ್ತಾಗಿರುವವರನ್ನು ಅವರು ಬಲಪಡಿಸುವ ದೇವರು. ಇವತ್ತು ನಿಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ಕಾದು ಕಾದು ಸುಸ್ತಾಗಿದ್ದೀರಾ, ಬಳಲಿ ಹೋಗಿದ್ದೀರಾ, ಮುಗ್ಗರಿಸಿದ್ದೀರಾ, ದೇವರು ನಿಮ್ಮನ್ನೇ ನೋಡಿ ಬಲಪಡಿಸ್ತಾ ಇದ್ದಾರೆ. ಬಲ ಹೊಂದಿಕೊಳ್ಳ್ರಿ. Receive that power and that strength mentally and physically and spiritually. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.